ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಮತ್ತು ಇದನ್ನು ಮಕ್ಕಳಿಗೆ ಈ ರೀತಿ ಮಾಡಿ ಶಾರ್ಟ್ ಬ್ರೇಕು ಆ ರೀತಿಯೂ ನೀವು ಹಾಕಿ ಕೊಡ್ಬೋದು. ಹೊರಗಡೆಯಿಂದ ಪ್ಯಾಕೆಟ್ ಫುಡ್ಗಿಂತ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ತುಂಬ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನೋಡಿ, ನಾನು ಒನ್ ಫೋರ್ತ್ ಬಟ್ಲಾಗಷ್ಟೇ ಮನೆಯಲ್ಲಿ ಮಾಡಿಟ್ಕೊಂಡಿರುವಂಥ ಹೆಸರು ಬೇಳೆಯನ್ನು ಒಂದು ಎರಡು ಅವರು ನೆನೆಸ್ಬಿಟ್ಟು ತೊಗೊಂಡಿದ್ದೆ ರೀ. ನೋಡಿ, ಹೆಸರು ಬೇಳೆನೂ ಚೆನ್ನಾಗಿ ನೆಂದವ. ಇಲ್ಲ ನಿಮಗೆ ಬೇಗನೆ ನೆನೆಸೋದಿತ್ತಂದ್ರೆ ನೀವು ಉಗುರು ಬೆಚ್ಚಗೆ ನೀರಿನಲ್ಲಿ ನೆನೆಹಾಕ್ರಿ. ಆಮೇಲೆ ಇವು ಮನೆಯಲ್ಲಿರುವ ಮಾಡಿ ಬೇಳೆ ಅದಾವು. ಇಲ್ಲ ನೀವು ಹೊರಗಡೆಯಿಂದ ತಂದಿರೋ ಬೇಳೆ ಇರ್ತದಲ್ಲ, ಆ ಬೇಳೆಯನ್ನಾದರೂ ತೊಗೋಬೋದು. ಒನ್ ಫೋರ್ತ್ ಬಟ್ಲಕ್ಕೆ ಆಗಷ್ಟು ಹಾಕಿ ನೆನೆಸ್ಬಿಟ್ಟು ತೊಗೊಂಡಿನಿ ರೀ. ಈಗ ಪ್ಯಾನ್ಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಿಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಕೊತ್ತಂಬರಿ ಬೀಜ ಅಥವಾ ಹವೇಜನ್ನು ಕುಟ್ಟಿ ಹಾಕ್ತಾಯಿದ್ದೀನಿ. ಕುಟ್ಟಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ, ಪೌಡ್ರ್ ಹಾಕಬೇಡ್ರಿ. ಒಂದು ಸ್ಪೂನ್ ಆಗಷ್ಟೇ ಕಪ್ಪು ಮತ್ತು ಬಿಳಿ ಎಳ್ಳು ಮಿಕ್ಸ್ ಅದಾವ, ಅದನ್ನು ಹಾಕಿದ್ದೀನಿ ರೀ. ಸ್ವಲ್ಪ ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ನೋಡಿ, ಜೀರಿಗೆ ಎಳ್ಳು ಎಲ್ಲ ಫ್ರೈ ಆಗಲಿ ರೀ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಫ್ರೈ ಮಾಡೀನಿ ರೀ. ಫ್ರೈ ಮಾಡಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ಖಾರ ಇಷ್ಟ ಅಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಹಾಕ್ಬೋದು. ಎರಡು ಸ್ಪೂನ್ ಆಗಷ್ಟು ಕಸೂರಿ ಮೆಂತ್ಯನ ನೋಡಿ ಈ ರೀತಿ ಪ ಕೈಯಲ್ಲಿ ಕ್ರಷ್ ಮಾಡಿ, ಅಂದ್ರೆ ಪುಡಿ ಮಾಡಿ ಹಾಕ್ರಿ. ಮತ್ತು ಆ ನೆನೆಸಿಟ್ಕೊಂಡಿರುವಂಥ ಬೇಳೆಯನ್ನು ನೀರನ್ನು ತೆಗೆದ್ಬಿಟ್ಟು ಹಾಕಿದ್ದೀನಿ ರೀ ನಾನು. ಈಗ ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು ನಿಮಿಷ ಆಗಷ್ಟು ಆ ಮಸಾಲೆ ಜೊತೆ ಆ ಬೇಳೆಯನ್ನು ಬೇಯಿಸ್ಬಿಟ್ಟು ತೊಗೋತೀನಿ. ನೋಡಿ, ಆ ಹೆಸರು ಬೇಳೆ ಏನಾಗ್ತದೆ, ಬೇಗನೆ ಬೇಯ್ದು ಬಿಡ್ತದೆ ರೀ. ನಾನು ಒಂದು ನಿಮಿಷ ಆಗಷ್ಟೇ ಕರೆಕ್ಟ್ ಹೈ ಫ್ಲೇಮ್ದಲ್ಲಿ ಸಾರಿ ಹೈ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ಬಿಟ್ಟು ತೊಗೊಂಡಿನಿ. ಈಗ ಗ್ಯಾಸನ್ನು ಆಫ್ ಮಾಡೀನಿ ರೀ. ಈಗ ಇದು ಕಂಪ್ಲೀಟಾಗಿ ಆರ್ಲಿ ರೀ ಅನ್ಕತಕ ಸೈಡಿಗೆ ಇಡ್ತೀನಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಎರಡು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ನಿಮಗೆ ಮೈದಾ ನಡೀತಿತ್ತಂದ್ರೆ ನೀವು ಮೈದಾನೂ ಹಾಕ್ಬೋದು, ಅಥವಾ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟನ್ನಾದರೂ ಒಂದು ಬಟ್ಲದು ಒಂದು ಬಟ್ಲ ಅದನ್ನಾದ್ರೂ ಹಾಕ್ಬೋದು, ನಡೀತದೆ. ಇದಕ್ಕೆ ನಾನು ಒನ್ ಫೋರ್ತ್ ಬಟ್ಲಾಗಷ್ಟೇ ರವೆಯನ್ನು ಮಿಕ್ಸಿಗೆ ಹಾಕಿ ಹಾಕ್ತಾಯಿದ್ದೀನಿ ರೀ. ಇಲ್ಲ ನಿಮ್ಮ ಕಡೆ ಚಿರೋಟಿ ರವೆ ಇದ್ದರೆ ನೀವು ಒನ್ ಫೋರ್ತ್ ಬಟ್ಲಾಗಷ್ಟೇ ಹಾಕ್ರಿ. ನಾನು ಚಿರೋಟಿ ರವೆ ಇಲ್ಲ ಅಂಥೇಳಿ ಆ ಸಣ್ಣ ರವೆ ಉಪ್ಪಿಟ್ಟು ರವೆಯನ್ನೇ ಮಿಕ್ಸಿಗೆ ಹಾಕಿ ಹಾಕಿದ್ದೀನಿ ರೀ. ನೋಡಿ, ಆ ಬೇಳೆ ಮಸಾಲೆ ಏನೈತಲ್ರಿ ಈಗ ಆರ್ಯದ, ಈಗ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಮೆಜರ್ಮೆಂಟ್ಗೆ ನೀವು ಒಂದೇ ಥರದ ಬಟ್ಲಾನೇ ತಗೋರಿ. ನೋಡಿ, ಇಲ್ಲಿ ಹೆಸರು ಬೇಳೆ ಬದಲಿ ನೀವು ಬೇಡ ಅಂದ್ರೆ ಕಡಲೆಬೇಳೆ ಏನಾದರೂ ಹಾಕ್ಬೋದು. ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿದ್ದೀನಿ ರೀ. ಎಣ್ಣೆಯನ್ನು ಹಾಕಿಬಿಟ್ಟು ನೋಡಿ, ನಾನು ಇಲ್ಲಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿದ್ದೀನಿ. ಆ ಕ್ಲಿಪ್ಪು ಮಿಸ್ ಆಗಿದೆ ರೀ. ನೋಡಿ, ಉಪ್ಪನ್ನು ಹಾಕಿಬಿಟ್ಟನೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ನೀವು ಕ ಉಪ್ಪನ್ನು ಹಾಕಿರಿ.
ನೋಡಿ, ನೀಟಾಗಿ ಮಿಕ್ಸ್ ಆಗ್ಯದ ಹಿಟ್ಟು. ಈ ರೀತಿ ನೋಡಿರಿ ಬೈಂಡ್ ಆಗಬೇಕು ಅಂದರೆ ಎಣ್ಣೆನ ಹಾಕಿರುವ ಎಣ್ಣೆನೂ ಕರೆಕ್ಟಾಗಿದೆ. ನೋಡಿ, ಉಪ್ಪು ಹಾಕಿರುವ ಕ್ಲಿಪ್ ಮಿಸ್ ಆಗ್ಯದ, ನೀವು ಉಪ್ಪನ್ನು ಕ ಹಾಕೋರಿ ಕರೆಕ್ಟಾಗಿ ಹಿಟ್ಟಿಗೆ ತಕ್ಕಂಗೆ ನೋಡಿ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕ್ರಿ, ಮೆತ್ತ ಕಲಿಸ್ಕೋಬಾರ್ದು. ಅಂದರೆ ಏನಾಗಬೇಕು ರೀ, ಗಟ್ಟಿ ಇರ್ಬೇಕು ನೋಡಿರಿ ಹಿಟ್ಟು. ಒಮ್ಮೆಲೆ ನೀರನ್ನು ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಒಂದು ಅರ್ಧ ಗ್ಲಾಸ್ ಆಗಷ್ಟೇ ನೀರನ್ನು ಬಳಸಿದ್ದೀನಿ ನಾನು. ಈಗ ನೋಡಿ, ನಾನು ನಿಮಗೆ ತೋರಿಸ್ತೀನಿ, ಆದಷ್ಟು ಗಟ್ಟಿಯಾಗಿಯೇ ಕಲಿಸ್ಬಿಟ್ಟು ತಗೋರಿ. ನೋಡಿ, ನಿಮಗೆ ನೋಡ್ರೂ ಗೊತ್ತಾಗತ್ತೈತಿ ಹಿಟ್ಟು ನಾನು ಎಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡೀನಿ ಅಂತ ಹೇಳಿ. ನೋಡಿ, ಈ ರೀತಿ ಏನಾಗಿರ್ಬೇಕು, ಹಿಟ್ಟು ಟೈಟೇ ಇರ್ಬೇಕು ನೋಡಿರಿ. ನೋಡಿ, ಗಟ್ಟಿನೇ ಅದ. ಈಗ ಇದ್ರೊಳಗೆ ಹಾಕಿರುವ ರವೆ ಏನಾಗಲ್ಲ ರೀ, ಒಂದು ಸ್ವಲ್ಪ ಹೊತ್ತು ನೆನೆಲಿ. ಇದಕ್ಕೊಂದು ಚೂರನೇ ಎಣ್ಣೆ ಹಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿ ತೆಗೆದಿಡ್ತೀನಿ ನಾನು. ನೋಡಿ, ಹತ್ತು ನಿಮಿಷ ಆಗಿದೆ, ಹಿಟ್ಟನ್ನು ನೆಂದ ನೋಡಿರಿ, ಇಷ್ಟನೇ ಗಟ್ಟಿನೇ ಇರ್ತದೆ ರೀ ಅದು ಹಿಟ್ಟು. ನೋಡಿ, ಈಗ ದೊಡ್ಡ ದೊಡ್ಡ ಉಳ್ಳಿಗಳನ್ನೇ ತೊಗೋತೀನಿ ನೋಡಿರಿ ನಾನು. ನೋಡಿ, ಆ ಬೇಳೆಯನ್ನು ಏನು ನೆನೆಸಿರ್ತೀರಲ್ರಿ, ಅದರೊಳಗೆ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟನೆ ಆ ಪ್ಯಾನಿಗೆ ಹಾಕೋರಿ, ನೀರಿನ ಅಂಶ ಎಲ್ಲ ಛಾಣಿಸ್ಬಿಟ್ಟು. ನೋಡಿ, ಈ ರೀತಿ ಒಂದು ದೊಡ್ಡ ಉಳ್ಳಿಯನ್ನೇ ತೊಗೊಂಡಿದ್ದೀನಿ. ಇಲ್ಲ ನೀವು ಸಣ್ಣ ಸಣ್ಣ ಲಟ್ಸ್ಕೋತಿದ್ರೆ ಆ ರೀತಿಯೂ ಲಟ್ಸ್ಕೊಬೋದು. ನಾನೇನು ಮಾಡ್ತೀನಿ, ದೊಡ್ಡ ಉಳ್ಳಿಯನ್ನು ತೊಗೊಂಡ್ಬಿಟ್ಟನೆ ನೋಡಿ ಒಂದು ದೊಡ್ಡದನ್ನು ಲಟ್ಸ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಏನು ಮಾಡ್ತಾಯಿದ್ದೀನಿ, ಒಂದೇ ಥರದ ಬಟ್ಲದಿಂದ ಕೊರೆದ್ಬಿಟ್ಟು ತೊಗೋತೀನಿ ರೀ. ಫಸ್ಟ್ ತುಂಬ ತೆಳುವೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಆ ರೀತಿ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ. ಸ್ವಲ್ಪ ನಿಮಗೆ ಬೇಗ ಮಧ್ಯಕ್ಕೆ ಮಧ್ಯಕ್ಕೆ ಈ ರೀತಿ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಬಿಟ್ಟು ನೋಡಿರಿ ಲಟ್ಟಿಸ್ಬಿಟ್ಟು ತೊಗೊಂಡಿದ್ದೀನಿ. ತುಂಬ ತೆಳುವೂ ಲಟ್ಟಿಸ್ಬೇಡ್ರಿ, ತುಂಬ ದಪ್ಪನೂ ಲಟ್ಟಿಸ್ಬೇಡ್ರಿ. ನೋಡಿರಿ, ಈ ರೀತಿ ದೊಡ್ಡದನ್ನಾಗೇ ನಾನು ಒಮ್ಮೆಲೆ ಲಟ್ಸ, ಇಲ್ಲ ನೀವು ಸಣ್ಣ ಸಣ್ಣ ಇಷ್ಟಿಷ್ಟು ಲಟ್ಟಿಸ್ತೀರಂದ್ರೆ ನೀವು ಅಲ್ಲಿ ರೀತಿನೂ ಲಟ್ಟಿಸ್ಬಿಟ್ಟು ತೊಗೋಬೋದು. ನೋಡಿ, ಇಲ್ಲೇನು ಮಾಡ್ತಾಯಿದ್ದೀನಿ ನಾನು, ಮಸಾಲೆ ಡಬ್ಬಿ ಒಳಗಿನ ಒಂದು ಬಟ್ಲು ಒಂದು ತೊಗೊಂಡ್ಬಿಟ್ಟು ಒಂದೇ ಸೈಜದಾಗೇನ ಆ ರೀತಿ ಕೊರೆದ್ಬಿಟ್ಟು ತೊಗೋತೀನಿ ರೀ. ಇಲ್ಲ ನಿಮ್ಮ ಕಡೆ ಕುಕ್ಕಿ ಕಟ್ರುಗಳು ಇದ್ದು ಅಂದ್ರೆ ನೀವು ಆ ರೀತಿ ಬೇರೆ ಬೇರೆ ಶೇಪ್ನಲ್ಲೇನೋ ಮಕ್ಕಳಿಗೆ ಅಟ್ರಾಕ್ಟ್ ಆಗೋ ಥರ ಆ ರೀತಿಯೂ ಮಾಡ್ಕೊಬೋದು ರೀ, ನಡೀತದೆ. ಬೇರೆ ನೀವು ಕುಕ್ಕಿ ಕಟ್ಸಿದ್ರೆ ಆ ರೀತಿ ಮಾಡ್ಕೊರಿ. ನಾನು ನನ್ನ ಕಡೆ ಏನಿಲ್ಲ, ಇದೇ ರೀತಿಯೇ ಮಾಡಿ ತೋರಿಸ್ತೀನಿ ನೋಡಿರಿ ನಮಗೆ. ಇಲ್ಲ ಇದು ಬೇಡ, ನಾವು ಉದ್ದುದಾಗಿ ಸ್ಟ್ರಿಪ್ಸ್ ಥರ ಕಟ್ ಮಾಡ್ಕೋತೀವಂದ್ರೆ ಆ ರೀತಿಯೂ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಬೇಕೋ ನೀವು ಆ ರೀತಿಯಾಗಿ ಮಾಡ್ಕೊರಿ, ನಡೀತದೆ. ನೋಡಿ, ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಕ್ಕಿಟ್ಟೇನಿ ರೀ, ಎಣ್ಣೆನ ಚೆನ್ನಾಗಿ ಕಾಯ್ದ.
ನೋಡಿ, ನಾನಿಲ್ಲಿ ಉಪ್ಪು ಹಾಕಿರೋದೊಂದು ಕ್ಲಿಪ್ಪು ಮಿಸ್ ಆಗಿದೆ ನಂಗೆ ಎಡಿಟ್ ಮಾಡೋ ಮುಂದೆ. ಮತ್ತು ಆ ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಬಿಟ್ಟನೆ ನಾನೇನು ಮಾಡಿದ್ದೆ, ಒಂದು ಹತ್ತು ನಿಮಿಷ ಮುಚ್ಚಿಟ್ಟಿದ್ದೆ. ಅವೆರಡು ಕ್ಲಿಪ್ ಮಿಸ್ ಆಗಿದೆ. ನೀವು ಒಂಚೂರು ಎಣ್ಣೆನೂ ಹಾಕ್ರಿ ಮತ್ತು ಉಪ್ಪನ್ನು ನಾನು ಹಾಕಿದ್ದೀನಿ ರೀ. ನೋಡಿ, ಈ ರೀತಿ ರೌಂಡ್ ರೌಂಡಾಗಿ ಒಂದೇ ಶೇಪ್ದಲ್ಲಿ ಬರ್ತಾವಂಥೇಳಿ ನೋಡಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆನೂ ಕಾಯ್ದ ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಕರೀರಿ. ನೋಡಿ, ಗೋಧಿ ಹಿಟ್ಟು ರವೆಯಿಂದನೇ ಇಷ್ಟು ಟೇಸ್ಟಿಯಾಗಿರುವಂಥ ಇವಾಗ ನೀವು ಗೋಧಿ ಹಿಟ್ಟು ಮತ್ತು ಹೆಸರುಬೇಳೆ ಬಿಸ್ಕೆಟ್ಸ್ ಅಂತಲೂ ಕರಿಬೋದು. ಖಾರ ಬಿಸ್ಕೆಟು ಅದು ಆ ರೀತಿ ತುಂಬ ಟೇಸ್ಟಿಯಾಗಿರ್ತವೆ. ಸಾಯಂಕಾಲ ಟೀ ಕಾಫಿ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ರೀ. ನೋಡಿ, ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಕರ್ ಮತ್ತು ಒಂಚೂರೂ ಎಣ್ಣೆ ಹಿಡಿದಿರಲ್ಲ ರೀ. ತುಂಬಾ ಡ್ರೈ, ತುಂಬ ಕ್ರಿಸ್ಪಿಯಾಗಿರ್ತವೆ. ನಿಮಗೆ ಖಾರ ಇಷ್ಟ ಜಾಸ್ತಿ ಅಂದ್ರೆ ನೀವು ಚಿಲ್ಲಿ ಫ್ಲೆಕ್ಸನ್ನು ಜಾಸ್ತಿನೂ ಹಾಕೋಬೋದು, ನಡೀತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದವು, ನಿಮ್ಗೆ ನೋಡ್ರೇ ಗೊತ್ತಾಗತೈತಿ. ಇಲ್ಲಿನೇ ಒಂಚೂರು ಎಣ್ಣೆ ಹಿಡ್ದಿಲ್ಲ. ಮತ್ತು ಎಷ್ಟು ಕ್ರಿಸ್ಪಿ ಬಂದವ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಇಷ್ಟೆಲ್ಲ ಇಟ್ಕೊಂಡು ಒಂಚೂರು ನೋಡಿರಿ, ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಯ್ತಲ್ಲ ಎಷ್ಟು ಕ್ರಿಸ್ಪಿ ಅದಾವ ಅಂತ ಹೇಳಿ. ಎಷ್ಟು ದಿನ ಬೇಕಾದ್ರೂ ನೀವು ಇದನ್ನು ಏರ್ ಟೈಟ್ ಡಬ್ಬದಾಗ ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನೋಡಿ, ಮಕ್ಳಿಗೆ ಈ ರೀತಿ ಮಾಡಿ ಶಾರ್ಟ್ ಬ್ರೇಕಿಗೂ ಹಾಕಿಡ್ಬೋದು. ನೋಡಿರಿ ಎಷ್ಟು ಡ್ರೈ ಆಗ್ಯಾವ ನೋಡಿರಿ, ಒಂಚೂರೂ ಎಣ್ಣೆ ಹಿಡ್ದಿಲ್ಲ. ನಾ ಏನು ಇದನ್ನು ಟಿಶ್ಯೂ ಪೇಪರ್ ಮೇಲೂ ಹಾಕಿಲ್ಲ. ನೋಡಿರಿ, ಇನ್ನೊಂದನ್ನು ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ. ಸೌಂಡ್ದಿಂದನೂ ಗೊತ್ತಾಯ್ತಲ್ಲ ನಿಮಗೆ ಎಷ್ಟು ಕ್ರಿಸ್ಪಿ ಎಷ್ಟು ಚೆನ್ನಾಗಿ ಬಂದಾವ ಅಂತೇಳಿ. ಕ್ರಿಸ್ಪಿನೂ ಅದ, ಟೇಸ್ಟಿನೂ ಅದ. ನೋಡಿರಿ ತುಂಬಾ ಚೆನ್ನಾಗಿ ಬಂದವು. ನೋಡಿರಿ, ಎರಡನ್ನ ಮುರಿದ್ಬಿಟ್ಟು ತೋರ್ಸೀನಿ. ನೋಡಿರಿ, ನಾನು ನಿಮ್ಮ ಕೈಯನ್ನು ತೋರಿಸ್ತೀನಿ. ಆ ಮುರಿದ್ಬಿಟ್ಟಾದ್ರೂ ಒಂದು ಚೂರರೆ ಕೈಗೆ ಏನಾದರೂ ಎಣ್ಣೆ ಹತ್ತದೇನು, ಒಂದು ಚೂರೂ ಎಣ್ಣೆ ಹಿಡಿದಿರಲ್ರಿ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಗೋಧಿ ಹಿಟ್ಟು ಮತ್ತು ಹೆಸರು ಬೇಳೆಯಿಂದ ಮಾಡಿರೋ ನೀವು ಖಾರ ಬಿಸ್ಕೆಟ್ ಅಂತಲೂ ಕರಿಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.